ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ lucky Raam ಯೂಟ್ಯೂಬ್ ಚಾನಲ್, ನಾನು ರಾಮಚಂದ್ರ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂದು ಪ್ರೋಮೋ ಬಗ್ಗೆ ಹೇಳ್ತಾ ಇದ್ದೀನಿ, ಮತ್ತೆ ನಿನ್ನೆ ಆದಂಥ ಗ್ರ್ಯಾಂಡ್ ಓಪನಿಂಗ್ ಬಗ್ಗೆ ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. ಸೊ ಈ ಒಂದು ಸೀಸನ್ ಹನ್ನೆರಡರಲ್ಲಿ ಟೋಟಲ್ ಆಗಿ ಹೇಳ್ಬೇಕಂತಂದ್ರೆ ಹತ್ತೊಂಬತ್ತು ಸ್ಪರ್ಧಿಗಳು ನಿನ್ನೆ ಬಿಗ್ ಬಾಸ್ ಮನೆ ಒಳಗೆ ಹೋದ್ರು. ಇಲ್ಲಿ ಒಂದು ಹೊಸ ಒಂದು ಕಾನ್ಸೆಪ್ಟ್ನ ತಗೊಂಡು ಬಂದಿದ್ರು. ಏನಪ್ಪಾ ಅಂತಂದ್ರೆ ಅದು ಜಂಟಿ ಒಂದು ಒಂಟಿ ಅಂತಂದ್ರೆ ಜನಗಳ ಓಟ್ ಪ್ರಕಾರ ಅಲ್ಲಿ ಇದ್ದಂಥ ಜನಗಳ ಓಟ್ ಪ್ರಕಾರ ಎಪ್ಪತ್ನಾಲ್ಕು ಪರ್ಸೆಂಟ್ಗಿಂತ ಮೇಲೆ ಯಾರು ಓಟ್ ತಗೋತಾರೋ ಅವರು ಒಂಟಿಯಾಗಿ ಮನೆ ಒಳಗಡೆ ಹೋಗ್ಬೋದು. ಇನ್ನು ಎಪ್ಪತ್ನಾಲ್ಕು ಪರ್ಸೆಂಟ್ ಕೆಳಗಡೆ ಯಾರು ತಗೋತಾರೋ ಅವರು ಜಂಟಿಯಾಗಿ ಇನ್ನೊಬ್ಬರ ಜೊತೆ ಕೂಡ್ಕೊಂಡು ಮನೆ ಒಳಗಡೆ ಹೋಗ್ಬೇಕು ಅನ್ನೋ ರೀತಿ ಒಂದು ಕಾನ್ಸೆಪ್ಟ್ನ ತಗೊಂಡ್ ಬಂದಿದ್ರು. ಸೊ ಅದರಲ್ಲಿ ಕೆಲವರು ಒಂಟಿಯಾಗಿ ಹೋದ್ರು, ಕೆಲವರು ಜಂಟಿಯಾಗಿ ಹೋದ್ರು. ಆ ಅದಂತೂ ಆಯ್ತು. ಮತ್ತೆ ಇನ್ನೊಪ್ಪ ಏನಪ್ಪಾ ಅಂತಂದ್ರೆ ಈ ಒಂದು ಸೀಸನ್ ಹೊಸದಾಗಿ ಡಿಫ್ರೆಂಟ್ ಆಗಿರುತ್ತೆ ಅಂತ ನಮಗೆ ಸುದೀಪ್ ಸರ್ ಅವರು ಪ್ರೋಮೋಗಳಲ್ಲಿ ಹೇಳಿದ್ದಾರೆ. ನಾವು ಏನ್ ಅನ್ಕೊಂಡಿದ್ದೇವೋ ಅದು ಇಲ್ಲಿ ಇರಲ್ಲ, ಅದಕ್ಕಿಂತ ಒಂಥರ ಡಿಫ್ರೆಂಟ್ ಆಗಿರುವಂಥ ಸೀಸನ್ ಈ ಒಂದು ಸೀಸನ್ ಅಲ್ಲಿ ನೀವು ನೋಡ್ತೀರಾ ಅಂತ ಹೇಳಿದ್ದಾರೆ. ಸೊ ಅದೇನಾಗಿರ್ಬೋದು ಅಂತ ಗೊತ್ತಿಲ್ಲ, ನಮಗೂ ಕೂಡ ಇದೆ. ಸೊ ಹಾಗೆ ಈ ಒಂದು ಪ್ರೋಮೋದಲ್ಲಿ ಏನಿದೆ ಅಂತ ನಾವು ನೋಡಕ್ ಹೋದ್ರೆ ಮನೆಯೊಳಗೆ ಎಲ್ಲರೂ ಎಂಟರ್ ಆಗಿ ಮಾತನಾಡ್ತಿದ್ದಾರೆ. ಸೊ ಅಲ್ಲಿ ಎಲ್ಲರನ್ನೂ ಬಿಗ್ ಬಾಸ್ welcome ಕೂಡ ಮಾಡಿದಾಯ್ತು. ಸೊ welcome ಮಾಡಿದ ತಕ್ಷಣ ನಿಮ್ಮ ನಿಮ್ಮಲ್ಲಿ ಮಾತನಾಡಿಕೊಂಡು ಯಾರೊಬ್ಬರನ್ನು ಇವತ್ತು ಯಾರೋ ಒಬ್ಬರನ್ನು ಇವತ್ತು ಹೊರಗಡೆ ನೀವು ಕಳಿಸ್ಬೇಕು, ಅದು ಯಾರಂತ ನೀವುಗಳೇ ತೀರ್ಮಾನ ಮಾಡಿ ಹೇಳಿ ಅಂತ ಒಂದು ಟಾಸ್ಕ್ ಅನ್ನ ಕೊಟ್ಟಂಗೆ ಹೇಳಿದ್ದಾರೆ. ಸೊ ಪ್ರತಿಯೊಬ್ಬರಲ್ಲೂ ಒಂಥರ ಶಾಕ್ ಆಗಿದೆ. ಯಾರಿಗೆ ಬಂದ ತಕ್ಷಣ ಹೊರಗಡೆ ಹೋಗೋದು ಅಥವಾ ಹೊರಗಡೆ ಕಳಿಸೋದು ಅಂತಂದ್ರೆ ಯಾರಿಗೂ ಯಾರ ಬಗ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಏನ್ ಹೇಳ್ತಾರೆ ಏನಿಲ್ಲ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಸೊ ಈ ಒಂದು ಸೀಸನ್ ಅನ್ನೋದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಪ್ರತಿಯೊಂದು ಟಾಸ್ಕ್ ಆಗಿರ್ಬೋದು, ಪ್ರತಿಯೊಂದು ಎಪಿಸೋಡ್ ಆಗಿರ್ಬೋದು ನಮಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಕ್ಕೆ ಸಿಗುತ್ತೆ ಅಂತ ನಾನು ಅನ್ಕೋತೀನಿ. ಮೊದಲನೇದಾಗಿ ಹೇಳ್ಬೇಕಪ್ಪ ಅಂದ್ರೆ ಪೂರ್ತಿ ಸೀಸನ್ ಅಲ್ಲಿ ಈ ರೀತಿ ಮನೆ ಎಲ್ಲಿಯೂ ಇರಲಿಲ್ಲ ಅಂತಂದ್ರೆ ಪೂರ್ತಿ ಕನ್ನಡದಲ್ಲಿ ಕನ್ನಡಮಯವಾಗಿರುವಂಥ ಮನೆ. ನಿನ್ನೆ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಕನ್ನ ಇದು ಬಿಗ್ ಬಾಸ್ ಮನೆ ಅಲ್ಲ, ಕನ್ನಡಮಯ ಮನೆ ಅಂತ. ಸೊ ಎಲ್ಲಿ ನೋಡಿದ್ರೆ ನಮ್ಮ ಕನ್ನಡ ಜಾಸ್ತಿ ಇರುತ್ತೆ. ಸೊ ನೋಡೋಣ ಕನ್ನಡಕ್ಕೆ ಯಾವ ರೀತಿ ಆದ್ಯತೆನ ಒಳಗೆ ಎಪಿಸೋಡ್ಗಳಲ್ಲಿ ಮತ್ತೆ ಏನಾದರೂ ಮಾಡಿರ್ಬಹುದಾ, ಅಥವಾ ಕನ್ನಡದಲ್ಲಿ ಕನ್ನಡಕ್ಕೆ ಏನೋ ಒಂದು ಉಡುಗೆ ಅಂದ್ರೆ ಕೊಡುಗೆ ಅಂತ, ಅಥವಾ ಏನೋ ಒಂದು ಕನ್ನಡ ಒಂದು ಏನೋ ಒಂದು ಸಪೋರ್ಟಿವ್ ಆಗಿ ಏನೋ ಒಂದು ಮಾಡಿರಬಹುದು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಈಗ ಮನೆ ಅಷ್ಟೇ ಅಲ್ಲ, ಅಲ್ಲಿ ಮನೆ ಒಳಗಡೆ ನಡೆಯುವಂಥ ಪ್ರತಿಯೊಂದಕ್ಕೂ ಕೂಡ ನಮ್ಮ ಒಂದು ಕನ್ನಡ ಸಪೋರ್ಟ್ ಆಗಿ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂತಂದ್ರೆ ಸುದೀಪ್ ಸರ್ ಅವರೇ ಅದೇ ಹೇಳಿದ್ರು, ನನಗೆ ಪ್ರತಿಯೊಂದಕ್ಕೂ ಕನ್ನಡ ಅಲ್ಲಿ ಇರಬೇಕು, ಯಾಕಂದ್ರೆ ಕನ್ನಡಕ್ಕೆ ಮೊದಲ ಆದ್ಯತೆನ ನೀವು ಕೊಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಬಿಗ್ ಬಾಸ್ ಕೂಡ ಒಪ್ಕೊಂಡಿತ್ತು. ಸೊ ಹಾಗೆ ನಾವು ಕಾದ್ ನೋಡ್ಬೇಕಾಗಿದೆ, ಹನ್ನೊಂದು ಸೀಸನ್ ಅಲ್ಲಿ ಆಗದೇ ಇರುವಂತ ಒಂದು ಬದಲಾವಣೆ ಈ ಒಂದು ಸೀಸನ್ ಅಲ್ಲಿ ಅಂತದ್ದು ಏನಾಗುತ್ತೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಸೊ ನಿಮಗಳಿಗೆ ಎಷ್ಟು ಇಷ್ಟ ಆಯಿತು ಈ ಒಂದು ಕಂಟೆಸ್ಟೆಂಟ್ಗಳು ಅಂದ್ರೆ ಸ್ಪರ್ಧೆಗಳು ಬಂದಿದ್ದಾರಲ್ಲ, ಸೊ ಅವರೆಲ್ಲ ನಿಮ್ಗೆ ಎಷ್ಟು ಇಷ್ಟ ಆದ್ರು ಅಂತ ನಿಮಗೆ ಕಮೆಂಟ್ ಹಾಕಿ. ಹಾಗೆ ನಿಮ್ಗೆ ಯಾವ ರೀತಿ ಅನಿಸ್ತು ಗ್ರ್ಯಾಂಡ್ ಓಪನಿಂಗ್ ಅಂದರೆ ನೋಡಿದ ತಕ್ಷಣ ಹೇಳಕ್ಕೆ ಬರಲ್ಲ ಈ ರೀತಿ ಇರುತ್ತೆ ಈ ರೀತಿ ಅಂತ ಇರುತ್ತೆ ಅಂತ, ಬಟ್ ಒಂದು ಒಪಿನಿಯನ್ ಬರುತ್ತಲ್ಲ, ಸೊ ಅದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ, ಆಲ್ ಅಂತ ಒತ್ತಂದು ನಾನು ಒಂದು ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಕಿಚ್ಚನ ಪಂಚಾಯತಿಗೆ ಕಾಯ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ಕಮೆಂಟ್ ಮಾಡಿ. ಯಾಕಂತಂದರೆ ಸುಮಾರು ದಿನಗಳಾಯಿತು ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿದು, ಈಗ ಮತ್ತೆ ಸೀಸನ್ ಹನ್ನೆರಡು ಚಾಲಾಗಿದೆ. ಇದರಲ್ಲಿ ಕಿಚ್ಚನ ಪಂಚಾಯತಿಗಾಗಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಸೊ ಅವರ ಒಂದು ಮಾತಾಡೋ ಸ್ಟೈಲ್ ಇರ್ಬೋದು ಅಥವಾ ಪಂಚಾಯತಿ ನಡೆಸೋ ಸ್ಟೈಲ್ ಇರ್ಬೋದು, ಯಾರಿಗೆಲ್ಲ ಇಷ್ಟ, ಸೊ ಅದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಬಿಗ್ ಬಾಸಲ್ಲಿ ಏನೆಲ್ಲ ಬದಲಾವಣೆ ಆಗಬಹುದು ಅಂತ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನನ್ಗೆ ಅನ್ಸೋ ಮಟ್ಟಿಗೆ ಇದೊಂದು ಡಿಫ್ರೆಂಟ್ ಆಗಿ ಮೂಡಿ ಬರುತ್ತೆ ಅಂತ ನನಗೆ ಅನಿಸುತ್ತೆ ಈ ಒಂದು ಸೀಸನ್. ಸೊ ಯಾವ ರೀತಿ ಮೂಡಿ ಬರಬಹುದು ಅಂತ ನಾವು ಕುತೂಹಲ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಅದೇ ಇವತ್ತು ಬಿಟ್ಟು ಬಿಟ್ಟಿರುವಂಥ ಪ್ರೋಮೋದಲ್ಲಿ ಒಂದು ಟ್ವಿಸ್ಟ್ ಅನ್ನು ಕೂಡ ಇಟ್ಟಿದ್ದಾರೆ. ಬಂದಂಥ ಸ್ಪರ್ಧಿಗಳಲ್ಲಿ ಒಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಯಾರನ್ನ ಹೊರಗೆ ಕಳಿಸ್ತಾರೆ, ಹೊರಗೆ ಹೋಗ್ತಾರೋ ಅಥವಾ ಇಲ್ಲೋ ಅಂತ ನಾವು ಕಾದು ನೋಡಬೇಕಾಗಿದೆ. ಸೊ ಇದು ಬಿಗ್ ಬಾಸ್ ಅವರೇ ಮಾಡಿರುವಂಥ ಒಂದು ಗಿಮಿಕ್ ಆಗಿರ್ಬೋದು ಅಥವಾ ರಿಯಲ್ ಆಗಿ ಯಾರನ್ನಾದರೂ ಕಳಿಸ್ತಾರಾ ಅಂತ ನಾವು ವೇಟ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಯಾವ ರೀತಿ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಪ್ರೊಮೋದಲ್ಲಿ ಮೇನ್ ಆಗಿ ಇವತ್ತು ಎಲಿಮಿನೇಷನ್ ಥರ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಒಂದು ಏನಿದೆ ಬಿಗ್ ಬಾಸ್ ಅನ್ನು ನಾವು ನೋಡೋಣ ಏನಾಗುತ್ತೆ ಅಂತ ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ತೀರಾ ನಿಮ್ಗೆ ಯಾವ ರೀತಿ ಬಿಗ್ ಬಾಸ್ ಅನಿಸ್ತು, ಫಸ್ಟ್ ಎಪಿಸೋಡ್ ಯಾವ ರೀತಿ ಅನಿಸ್ತು ಅಂತ ನೀವು ಕೂಡ ನೋಡಿ ಆದ್ಮೇಲೆ ಇದಕ್ಕೆ ಒಂದು ಕಮೆಂಟ್ ಕೂಡ ಮಾಡಬಹುದು, ನಿಮ್ಮ ಅನಿಸಿಕೆಗಳನ್ನ ಕೂಡ ಹಂಚ್ಕೋಬಹುದು. ಸೊ ನನಗೆ ಅನಿಸಿದ್ದನ್ನ ನಾನು ಹೇಳಿದ್ದೀನಿ. ಸೊ ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.